ಅವೇರ್ನೆಸ್ ತುಂಬ ಕಮ್ಮಿ ಇದೆ.
ಹಾಂ ಹಾಂ
ಯಾಕಂದರೆ ಈಗ ತಾವು ಮಾಧ್ಯಮದಲ್ಲಿ ಹೇಳ್ತಾ ಇರುವಾಗಲೇ ಬರೀ ಚಾಲಕರಿಗೆ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ
ಇದು ಆ್ಯಕ್ಚುಲಿ ಕೇವಲ ಚಾಲಕರಿಗಷ್ಟೇ ಅಲ್ಲ.
ಹಾಂ ಹಾಂ ಹ್ಞೂ
ಈಗ ನಾವು ಮನೆಯಿಂದ ಹೊರಡಬೇಕಾದ್ರೆ ಆಫೀಸ್ಗೆ ಅಪಘಾತ ನಾವು ಮಾಡಿದ್ರೂ ಸಹ ಈ ರೂಲ್ ಅಪ್ಲಿಕಬಲ್.
ಹ್ಞೂ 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 ಹ್ಞೂ
ನೀವು ಟೂ ವೀಲರ್ ಓಡಿಸ್ಕೊಂಡು ಹೋಗಿ ಅಪಘಾತ ಮಾಡಿದ್ರೂ ಸಹ ಈ ರೂಲ್ ಅಪ್ಲಿಕಬಲ್ಲು.
ಹ್ಞೂ
ಸೊ ಹಾಗಾಗಿ ಸಾಮಾನ್ಯ ಜನ ರೋಡ್ಗೆ ಇಳಿಯಲ್ಲ, ಆದರೆ ಚಾಲಕರು, ಯಾಕಂದರೆ ಅವರ ವೃತ್ತಿನೇ ಅದು, ವೃತ್ತಿನೇ ಅದಾಗಿರೋದ್ರಿಂದ ಅವರು ಬೀದಿಗೆ ಇಳಿಲೇಬೇಕು, ಅನಿವಾರ್ಯ ಪರಿಸ್ಥಿತಿ.
ಹ್ಞೂ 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 ಹ್ಞೂ
ಆತ ಆ ದಿನದ ಸಂಪಾದನೆ.
ಹ್ಞೂ
ಸೊ ಹಾಗಾಗಿ ಆ ದಿನದ ಸಂಪಾದನೆಯನ್ನು ಏಳು ಲಕ್ಷ ನೀನು ದಂಡ ಕಟ್ಟು, ಹತ್ತು ವರ್ಷ ಜೈಲು ಶಿಕ್ಷೆ ಅನುಭವಿಸು ಅಂತಂದರೆ ಆತ ಹೇಗೆ ತಾನೇ ಸಾಧ್ಯ?
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇವತ್ತು ಬಹುತೇಕ ಸ್ವಾಭಿಮಾನಿ ಚಾಲಕರು ರಸ್ತೆಗೆ ಇಳಿದಿರುವಂಥದ್ದು.
ಓಕೆ ಓಕೆ ಮಾತಾಡ್ತೀನಿ. ಶಿವಕುಮಾರ್ ಅವರೇ, ನೀವು ತಿಳಿಸ್ಕೊಡ್ಬೇಕು. ನನ್ನ ಕೇಂದ್ರದಿಂದ ಒಂದು ನಿಯಮ ತಂದಿರ್ತಾರೆ ಅಂತ ಹೇಳಿದ್ರೆ ಕೂಲಂಕುಷವಾಗಿ ಒಂದು ಸರ್ವೆ ಮಾಡಿರ್ಬೋದು, ಅಂಕಿಅಂಶಗಳನ್ನು ತೊಗೊಂಡಿರ್ಬೋದು, ಮತ್ತೊಂದು ಅಧ್ಯಯನ ನಡೆಸೇ ತರ್ತಾರೆ ಅಂತ ಒಂದು ಭಾವನೆ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ನಾವು ನೋಡ್ತಾ ಹೋಗೋದಾದ್ರೆ ಕೇಂದ್ರ ಈಗ ಒಂದು ಕಾನೂನು ತಂದಿದೆ, ಅದನ್ನು ನೀವು ಬಲವಾಗಿ ವಿರೋಧಿಸ್ತಾ ಇದ್ದೀರಿ ಅಂದರೆ ಬಲವಾದ ಕಾರಣ ನಿಮ್ಮಲ್ಲೂ ಇರಬೇಕು, ಏನದು ಅಂತ?
ಅದು ಅವರು ಏನು ಮಾಡಿ ಕೇಂದ್ರದವರೇ ಆಗಲಿ ಯಾರೇ ಆಗಲಿ ಇದನ್ನು ಕರೆಕ್ಟಾಗಿ ಅವರು ಗೈಡ್ಲೈನ್ ತಗೊಂಡಿಲ್ಲ.
ಹ್ಞೂ
ತಗೊಂಡದೆ ಮಾಡಿರೋಂಥ ಅಂಕಿಅಂಶಗಳು ಮಾಡಿರ್ತಾರೆ ಅಷ್ಟೇ. ಕೂತ್ಕೊಂಡ ಜಾಗದಲ್ಲಿ ಮಾಡಿರೋದು ಇದು.
ಹ್ಞೂ
ಕೇಂದ್ರ ಸರ್ಕಾರ ಇರ್ಬೋದು, ಯಾವುದೇ ಸರ್ಕಾರ ಇರ್ಬೋದು, ಕೇಂದ್ರದಲ್ಲಿ ಕೂತ್ಕೊಂಡು ಅವರು ಕರೆಕ್ಟಾಗಿ ಗೈಡ್ಲೈನ್ ತಗೊಂಡಿದ್ರೆ ಒಬ್ಬ ಆಕ್ಸಿಡೆಂಟ್ ಮಾಡಬೇಕಂತ ಯಾವುದೇ ಡ್ರೈವರ್ ಮಾಡಲಿಲ್ಲ.
ಹ್ಞೂ ಹ್ಞೂ
ಅದೆಲ್ಲರಿಗೂ ಗೊತ್ತಿದೆ, ಅವ್ರಿಗೂ ಗೊತ್ತಿದೆ.
ಹ್ಞೂ
ಅವರೇ ಒಬ್ಬ ಮಿನಿಸ್ಟರ್ ಆದವ್ರು ಗಾಡಿ ಓಡಿಸ್ದಾಗ ಆಗಿದ್ರೆ ಅವ್ರಿಗೆ ಗೊತ್ತಿರೋದು.
ಹ್ಞೂ
ಈಗ ಒಬ್ಬ ಓನರ್ ಇರ್ಬೋದು, ಕಮ್ ಡ್ರೈವರ್ ಇರ್ಬೋದು, ಗಾಡಿ ಓಡಿಸ್ತಾರೆ, ಅವ್ರಿಗೆ ಅನುಕೂಲವಾಗುತ್ತೆ. ಏಳು ಲಕ್ಷ ಎಲ್ಲಿ ತರ್ತಾರೆ ಅವರು?
ಹ್ಞೂ
ತರೋಕ್ಕಾಗಲ್ಲ. ಇನ್ಶೂರೆನ್ಸ್ ಕಟ್ಟೋದೇ ನಾವು ಗಾಡಿ ಇನ್ಶೂರೆನ್ಸ್ ಅಕಸ್ಮಾತ್ ಆದಾಗ, ಆಕಸ್ಮಿಕ ಆಗೋದು ಆಕ್ಸಿಡೆಂಟ್.
ಹ್ಞೂ
ಈಗ ಯಾರೂ ಬೇಕಂತ ಯಾರಿಗೂ ಆಕ್ಸಿಡೆಂಟ್ ಮಾಡಲ್ಲ, ಅದೇ ದುರುದ್ದೇಶ, ಉದ್ದೇಶಪೂರ್ವಕ ಇರೋಲ್ಲ.
ಹ್ಞೂ
ಹಾಗಾಗಿ ಮಾಡುವಾಗ ಆಕಸ್ಮಿಕ ಆಗುವಾಗ ಅಡ್ಡ ಯಾಕೆ ಕುಡ್ದಿರ್ಬಾರ್ದು, ಆಕಸ್ಮಿಕ ನಾನು ಏನೋ ಒಂದು ಮೈಂಡಲ್ಲಿ ಬಂದು ಅಡ್ಡ ಬಂದಾಗೆ ಆಗೋದು.
ಹ್ಞೂ
ಗಾಡಿ ಓಡಿಸುವ ಚಾಲಕ ರೋಡ್ ಮುಂದೆ ನೋಡಿ ಚಾಲಿಸ್ತಾ ಇರ್ತಾನೆ.
ಹೌದು.
ಆಕಸ್ಮಿಕ ಬಂದಾಗ ಆಗಿದೆ, ಆಗಿದ್ದಕ್ಕೆ ಇನ್ಶೂರೆನ್ಸ್ ಅದಕ್ಕೆ ಅಂತ ಇನ್ಶೂರೆನ್ಸ್ ಗಾಡಿಯವ್ರು ಕಟ್ಟಲಿಕ್ಕೆ ಇರೋದು, ಕಟ್ಟಿರ್ತಾರೆ.
ಹ್ಞೂ ಹ್ಞೂ
ಆದರೆ ಕ್ಲೈಮ್ ಮಾಡ್ಕೊಳ್ತಾರೆ, ಮಾಡ್ಕೊಳ್ಳಿ. ಹಿಟ್ ಅಂಡ್ ರೈಟ್ ಕೇಸ್ ಅಂದರೆ ಬಿಟ್ಬಿಟ್ಟು ಯಾಕೆ ಹೋಗ್ತಾರೆ? ಸ್ಥಳದಲ್ಲಿ ಯಾರಾದರೂ ಹೊಡಿತಾರೆ ಅಂತೇಳಿ ಸ್ವಲ್ಪ ಸೈಡ್ಗೆ ಹೋಗಿ ನಿಂತ್ಕೊಳ್ಳೋದು, ಗಾಡಿ ಏನು ಬಿಟ್ಟು ಹೋಗಲ್ಲ ಅವರು.
ಹ್ಞೂ
ಎಲ್ಲ ಕೇಸ್ ಆಗ್ತದೆ. ಕೇಸ್ ಮತ್ತು ನಾವು ಓನರ್ಸ್ ಹತ್ರ ಲೈಸೆನ್ಸ್ ಇಟ್ಕೊಂಡಿರ್ತೀವಿ, ಅದೇ ಓನರ್ ತೊಗೊಂಡೋಗಿ ಸ್ಟೇಷನ್ ಕೊಡ್ತಾರೆ. ಈಗ ಟೂ ವೀಲರ್ ಹೋಗ್ಬೋದು, ಇಲ್ಲ ಬೈಕಲ್ಲಿ ಹೋಗೋದು, ಕಾರಲ್ಲಿ, ಓನರ್ ಕಮ್ ಡ್ರೈವರ್ ಇದ್ರೂ ಅವ್ರಿಗೂ ಅನುಕೂಲ ಆಗುತ್ತೆ ಇದು.
ಹ್ಞೂ
ಹತ್ತು ವರ್ಷ ಜೈಲಲ್ಲಿ ಕೂತಾರೆ, ಅವ್ರ ಫ್ಯಾಮ್ಲಿ ಏನಾಗಬೇಕು?
ಹ್ಞೂ ಹ್ಞೂ
ಇದೆಲ್ಲ ಸರ್ವೆ ಮಾಡಿಲ್ಲ ಅವರು. ಮಾಡಿ ಏನೋ ಕೂತಿದ್ದಾರೆ, ಮಾಡಬೇಕು, ಮಾಡಿದ್ದಾರೆ ಅಷ್ಟೇ.
ಹ್ಞೂ ಹ್ಞೂ
ಅದರಿಂದ ಎಲ್ರಿಗೂ ಅರಿವಿರೋದೇ ಇದು. ಇನ್ನು ಅವೇರ್ನೆಸ್ ಯಾರಿಗೂ ಬಂದಿಲ್ಲ. ಇದು ಓನ್ಲಿ ಡ್ರೈವರ್ಸ್ ಮಾತ್ರ ಇದೆ ಅಂತ ತಿಳಿದು ಜನ ಸುಮ್ಮನೆ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇದೇನಾಗುತ್ತೆ, ಎಲ್ಲ ಓನರ್ಸ್ ಗೊತ್ತಾದಾಗ ಎಲ್ಲ ಬೀದಿಗಿಳಿತಾರೆ. ಸರಕು ಸಾಗಾಣಿಕೆ ಇಲ್ದಿರ ಒಂದು ಕಂಪ್ನಿ ನಡ್ಸೋಕ್ಕಾಗೋದಿಲ್ಲ. ಕಂಪ್ನಿ ಟೋಟಲ್ ಅವರೆಲ್ಲ ಕೆಲಸ ಮಾಡಿ ಎಲ್ಲ ಅವ್ರ ಮೆಟೀರಿಯಲ್ಸ್ ಎಲ್ಲ ರೆಡಿ ಆದಮೇಲೆ ಅವ್ರಿಗೆ ಹೊರಗಡೆ ಹೋಗಲಿಕ್ಕೆ ಟ್ರಾನ್ಸ್ಪೋರ್ಟ್ ಇರೋದು.
ಹ್ಞೂ ಹ್ಞೂ
ಎಷ್ಟು ನಮಗೆ ರೈತರ ಅಭಿ ಇದಿದೆಯೋ ಜನಗಳಿಗೆ ಅಷ್ಟೇ ನಮ್ಮ ಸರಕು ಸಾಗಾಣಿಕೆ ಇರೋದು.
ಹ್ಞೂ
ಹಾಗಾಗಿ ಇವರು ಏನೂ ಗೊತ್ತಿಲ್ಲದೆ ಮಾಡಿರೋದು ತುಂಬ ತಪ್ಪು. ಇದು ತಿಳ್ಕೊಂಡು ಹತ್ತು ಜನಕ್ಕೆ ತೊಂದರೆ ಆಗ್ತಿದೆ ಗೊತ್ತಿದ್ರೂ ಇವ್ರು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಏಳು ಲಕ್ಷ ಅಂದರೆ ಎಲ್ಲಿ ತರ್ತಾರೆ?
ಹ್ಞೂ ಓಕೆ.
ಜೈಲಲ್ಲೇ ಕೂರ್ಬೇಕು ಅವನು. ಜೈಲಲ್ಲಿ ಕೂರೋಕ್ಕಿದ್ರೆ ಅವ್ರ ಫ್ಯಾಮಿಲಿಯಲ್ಲಿ ಇರುತ್ತೆ, ಇರಲ್ಲ. ಟೈಮ್ ಊಟಕ್ಕಾಗಿ ಅವ್ರು ಮಾಡ್ತಿರೋ ಕೆಲಸ ಇದು, ಡ್ರೈವರ್ ಕೆಲಸ.
ಹ್ಞೂ
ಬಟ್ ಅವರು ಬೇಕಂತಲ್ಲ, ಅವರು ರಾತ್ರಿ ಆಗಲು ನಿದ್ದೆ ಕೆಟ್ಟು ಓಡಿಸ್ತಾರೆ, ನಿದ್ದೆ ಬಂದಾಗ ನಿಲ್ಲಿಸ್ತಾರೆ ಸೈಡಿಗೆ.
ಹ್ಞೂ
ಓನರು ಭರಿಸ್ಲಿಕ್ಕಾಗಲ್ಲ, ಇಲ್ಲ ಡ್ರೈವರು ಭರಿಸ್ಲಿಕ್ಕಾಗಲ್ಲ. ಆಗಿರುವ ಸಮಯದಲ್ಲಿ ಇವರು ಪರಿಶೀಲನೆ ಮಾಡಿರೋದು ತುಂಬ ತಪ್ಪಿದೆ.
ಹ್ಞೂ
ಇದು ಅವ್ರ ಕಾನೂನನ್ನ ಹಿಂಬ ಹಿಂದೆ ಪಡಿಲೇಬೇಕಾಗುತ್ತೆ ಇದು.
ರೈಟ್, ಗೊತ್ತಾಯ್ತು, ಮಾತಾಡ್ತೀನಿ. ನೀವು ತಿಳಿಸ್ಕೊಡ್ಬೇಕು ಕೃಷ್ಣರೆಡ್ಡಿ ಅವರೇ. ಆಗಲೇ ಭರತ್ ಅವರು ಕೂಡ ಹೇಳ್ತಾ ಇದ್ರು, ಈ ಹಿಟ್ ಅಂಡ್ ರನ್ ಕೇಸಲ್ಲಿ ಇರುವಂತಹ ಕಾನೂನು ಅನ್ನೋದು ಪ್ರತಿಯೊಬ್ಬರಿಗೂ ಅಪ್ಲೈ ಆಗುತ್ತೆ ಅನ್ನೋದಾದರೆ ಲಾರಿ ಚಾಲಕರು ಯಾಕೆ ಇದನ್ನು ಸೀರಿಯಸ್ ಆಗಿ ತಗೊಂಡಿದ್ದಾರೆ? ಪ್ರತಿಭಟನೆಯ ಹಾದಿಯನ್ನು ಯಾಕೆ ಹಿಡ್ಕೊಂಡಿದ್ದಾರೆ? ಯಾಕೆ ನೀವಷ್ಟೇ ಅದನ್ನು ಸೀರಿಯಸ್ ಆಗಿ ಪರಿಗಣಿಸಿದ್ದೀರಾ ಅಂತ? ಪ್ರತಿಯೊಬ್ಬರು ತಗೊಳ್ಬೇಕಲ್ವ ಇದನ್ನು? ಈ ನಿಯಮ ಹಿಂಗಿದೆ ಅಂದರೆ ಅದು ಪ್ರತಿಯೊಬ್ಬರಿಗೂ ಅಪ್ಲೈ ಆಗುತ್ತೆ.
ಹೌದೌದು, ಪ್ರತಿಯೊಬ್ಬರಿಗೂ ಅಪ್ಲೈ ಆಗುತ್ತೆ.
ಹ್ಞೂ ಹ್ಞೂ
ಈಗೇನಾಗಿದೆ, ಇದು ಲಾರಿ ಚಾಲಕರಿಗೆ ಮಾತ್ರ ಈ ವಿಚಾರ ಮುಟ್ಟಿದೆ, ಪಬ್ಲಿಕ್ವರೆಗೂ ಇನ್ನೂ ಇದು ಮುಟ್ಟಿಲ್ಲ.
ಹ್ಞೂ
ಇದು ಪಬ್ಲಿಕ್ವರೆಗೂ ಇದು ಇನ್ನೂ ಗೊತ್ತಾಗಿಲ್ಲ, ತಲುಪಿಲ್ಲ.
ಹ್ಞೂ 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 ತಲುಪಿಲ್ಲ. ಹ್ಞೂ ಹ್ಞೂ
ಇದು ಕರ್ನಾಟಕದಲ್ಲಿ ನಿನ್ನೆಯಿಂದ ಸ್ವಲ್ಪ ಸ್ವಲ್ಪ ಗೊತ್ತಾಗ್ತಾ ಇರೋದು.
ಹ್ಞೂ
ಒಂದು ಫೋರ್ ಫೈವ್ ಡೇಸಲ್ಲಿ ಮೀಡಿಯಾದಲ್ಲಿ, ಆಮೇಲೆ ಈಗ ಅಲ್ಲಲ್ಲಿ ಸ್ಟ್ರೈಕ್ ಆಗ್ತಾಯಿದೆ.
ಹ್ಞೂ
ಸೊ ಮೆಸೇಜ್ ಎಲ್ಲರಿಗೂ ಪಾಸ್ ಆಗುತ್ತೆ, ಸೊ ಗೊತ್ತಾಗ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಆಮೇಲೆ ಗೊತ್ತಾದರೂ ಸಹ ಈಗ ಒಂದು ಕಾರ್ ಇಟ್ಕೊಂಡಿರೋರು, ಓನಾಗಿ ಗಾಡಿ ಓಡಿಸೋರು, ಅವ್ರಿಗೆ ಏಳು ಲಕ್ಷ ರೂಪಾಯಿ ದಂಡ ಕಟ್ಟೋದು ಕಟ್ತಾರೆ, ಇಲ್ಲ ಅವರು ಡ್ರೈವರ್ನ ಇಟ್ಕೊಂಡಿರ್ತಾರೆ.
ಹ್ಞೂ
ಅವರು ಅವರು ದುಡ್ಡಿರುತ್ತೆ, ಅವರು ಏನು ಇದನ್ನು ಈ ಕಾನೂನು ಮಾಡಿರೋದು ಲೆಕ್ಕಕ್ಕೆ ತೊಗೊಳಲ್ಲ, ಹೋಗ್ತಾ ಇರ್ತಾರೆ ಅವ್ರ ಪಾಡಿಗೆ ಅವರು.
ಹ್ಞೂ ಗೊತ್ತಾಯ್ತು.
ಸೊ ಇದು ಮೇಯ್ನಾಗಿ ಟ್ರಾನ್ಸ್ಪೋರ್ಟೇಷನ್ ಚಾಲಕರು ಇದ್ದಾರಲ್ಲ, ಅವ್ರಿಗೆ ಜಾಸ್ತಿ ಎಫೆಕ್ಟ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಇದನ್ನೇ ನಂಬ್ಕೊಂಡು ಜೀವನ ನಡೆಸ್ತಾ ಇರ್ತಾರೆ.
ಹ್ಞೂ ಹ್ಞೂ
ಈ ಈಗ ನಮ್ಮ ಭಾರತ ದೇಶದಲ್ಲಿ ಏನಾಗಿದೆ, ಒಬ್ಬ ದುಡಿದ್ರೆ ಪಾಪ ಡ್ರೈವರ್, ನಾಲ್ಕೈದು ಜನ ಆ ಫ್ಯಾಮ್ಲಿನಲ್ಲಿ ಜೀವನ ನಡೆಸ್ತಾ ಇರ್ತಾರೆ.
ಹ್ಞೂ
ಸೊ ಈಗ ಆ ಒಬ್ಬ ಅಲ್ಲಿ ಕೆಲ್ಸಕ್ಕೆ ಹೋಗಲಿಲ್ಲ ಅಂದರೆ ಆ ಸಂಸಾರ ನಡೆಯಲ್ಲ, ಬೀದಿಗೆ ಬರುತ್ತೆ.
ಹ್ಞೂ ಕರೆಕ್ಟ್.
ಈಗ ನಮ್ಮಲ್ಲಿ ನಾಲ್ಕು ಫ್ಯಾಮ್ಲಿನಲ್ಲಿ ನಾಲ್ಕೈದು ಜನ, ನಾಲ್ಕೈದು ಜನನೂ ಕೆಲ್ಸಕ್ಕೆ ಹೋಗಲ್ಲ. ಒಬ್ಬ ಡ್ರೈವರ್ ಹೋದರೆ ಕೆಲವು ಫ್ಯಾಮ್ಲಿ ನಾಲ್ಕೈದು ಜನನೂ ಅವನು ಆ ಫ್ಯಾಮ್ಲಿಗೆ ನಡ್ಸ್ಕೊಂಡು ಹೋಗ್ಬೇಕಾಗುತ್ತೆ.
ಹ್ಞೂ
ಸೊ ಹಂಗಾಗಿ ಫಸ್ಟ್ ಎಫೆಕ್ಟ್ ಆಗೋದೇ ಡ್ರೈವರ್ಸ್ಗೆ ಇದು.
ಹ್ಞೂ ಹ್ಞೂ ಹ್ಞೂ
ಓ ಈಗ ನಾವು ಓನರ್ ಕಮ್ ಏನು ಕಾರ್ಗಳು ಇಟ್ಕೊಂಡಿರ್ತೀವಿ, ಕಾರ್ಗಳವ್ರಿಗೆ ಇದು ಲೆಕ್ಕಕ್ಕೆ ಬರಲ್ಲ.
ಹ್ಞೂ
ಸೊ ಅವ್ರಿಗೆ ವಿಚಾರನೂ ಗೊತ್ತಿಲ್ಲ, ಕೆಲವರು ಸೀರಿಯಸ್ ಆಗಿ ತೊಗೊಳ್ತಾರೆ, ಕೆಲವರು ತೊಗೊಳಲ್ಲ.
ಹ್ಞೂ
ಲಾರಿ ಡ್ರೈವರ್ಸು ಚ ಲಾರಿ ಮಾಲೀಕರಿರ್ಬೋದು, ಲಾರಿ ಚಾಲಕರಿರ್ಬೋದು, ಇದನ್ನು ಎಲ್ಲರೂ ಸೀರಿಯಸ್ ಆಗಿ ತೊಗೊಳ್ತಾರೆ. ಮೇನ್ ಪಾಪ ಈಗ ನಮ್ಮ ಹತ್ರ ಓಡ್ಸೋಂತಕ್ಕಂಥ ಡ್ರೈವರು ಹತ್ತು ವರ್ಷ ಜೈಲ್ಗೆ ಹೋದರೆ ಅವ್ರ ಫ್ಯಾಮ್ಲಿ ಒಂದು ಬೀದಿಗೆ ಬಂದಾಗ ನಾವು ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ.
ಹ್ಞೂ ಹ್ಞೂ
ಯಾವುದೇ ಒಂದು ಓನರು ಅವ್ರಿಗೂ ಹೊಟ್ಟೆ ಚುರುಕು ಅನಿಸುತ್ತೆ.
ಖಂಡಿತ ಖಂಡಿತ ಗೊತ್ತಾಯ್ತು ನನಗೆ, ಅರ್ಥ ಆಯಿತು.
ಸೊ ಹಂಗಾಗಿ ಇವತ್ತಿನ ದಿವಸ ಚಾಲಕರಿಗೆ ಕೆಲವರು ಮಾಲೀಕರು ಸಹ ಸಹಾಯ ಮಾಡ್ತಾಯಿದ್ದಾರೆ, ಈ ಇದರಲ್ಲಿ ವಾಪಸ್ ತೊಗೊಳ್ಳಿ, ಯಾರು ಡ್ರೈವರ್ಗಳಿಗೆ ತೊಂದರೆ ಆಗೋದು ಬೇಡ ಅಂತ.
ಹ್ಞೂ ಹ್ಞೂ
ಸೊ ಹಾಗಾಗಿ ಕೇಂದ್ರ ಮತ್ತೆ ಒಂದು ಪರಿಶೀಲನೆ ಮಾಡಿ ಹಿಂದಕ್ಕೆ ತೊಗೊಂಡ್ರೆ ಒಳ್ಳೆಯದು ಅಂತ ನಮ್ಮ ಅಭಿಪ್ರಾಯ. ಏಕೆಂದರೆ ಆಕ್ಸಿಡೆಂಟ್ ಆಗಬೇಕು ಅಂತ ಯಾರೂ ಮಾಡಲ್ಲ. ಈಗ ಯಾರು ಯಾರು ಡ್ರೈವರ್ ಆಕ್ಸಿಡೆಂಟ್
ಆಕ್ಸಿಡೆಂಟ್ ಅಂದ್ರೇ ಆಕಸ್ಮಿಕ, ಗೊತ್ತಾಯ್ತು. ಹ್ಞೂ
ಅದನ್ನೇ ಅಪಘಾತ ಅಂತೀವಿ.
ಆಗಿ ಈಗ ಕೆಲವು ಜಾಗದಲ್ಲಿ ಡ್ರೈವರ್ನ ಸ್ಪಾಟಲ್ಲೇ ಹೊಡೆದು ಪಬ್ಲಿಕ್ ಸಾಯಿಸ್ಬಿಟ್ಟಿದ್ದಾರೆ, ಸುಮಾರು ಜಾಗಗಳಲ್ಲಿ ಆಗಿದೆ.
ಹ್ಞೂ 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 ಈ
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.